ನಾನು ಇಂಜಿನಿಯರ್ ಅಂತ ನಿಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತು. ಆದರೆ ಪ್ರಕೃತಿಲಿ ಇರೋ ಇಂಜಿನಿಯರ್ಸ್ ಬಗ್ಗೆ ನಿಮಗೆ ಗೊತ್ತಾ? ನಾವು ಇಂಜಿನಿಯರ್ ಅಂದರೆ ಹೆಲ್ಮೆಟ್ ಹಾಕ್ಕೊಂಡು ಸೈಟ್ನಲ್ಲಿ ನಿಂತಿರೋ ವ್ಯಕ್ತಿ, ಅಥವಾ ಲ್ಯಾಪ್ಟಾಪ್ ಮುಂದೆ ಕೋಡ್ ಬರೆಯೋ ಹುಡುಗ, ಅಥವಾ ಬ್ಲೂ ಪ್ರಿಂಟ್ ಹಿಡಿದು ಡ್ರಾಯಿಂಗ್ ಎಕ್ಸ್ಪ್ಲೈನ್ ಮಾಡೋ ಯಾರೋ ಒಬ್ಬನ ಇಮ್ಯಾಜಿನ್ ಮಾಡ್ಕೊಳ್ತೀವಿ. ಆದರೆ ಈ ಭೂಮಿ ಮೇಲೆ ಡಿಗ್ರೀಸ್ ಇಲ್ಲದೆ, ಯೂನಿವರ್ಸಿಟೀಸ್ ಇಲ್ಲದೆ, ಸರ್ಟಿಫಿಕೇಟ್ಸ್ ಇಲ್ಲದೆ ಎಷ್ಟೋ ವರ್ಷಗಳಿಂದ engineering ಪ್ರಾಕ್ಟೀಸ್ ಮಾಡ್ತಾ ಇರೋ ಇಂಜಿನಿಯರ್ಸ್ ಇದ್ದಾರೆ. ಅವ್ರು ಯಾರು ಗೊತ್ತಾ? ಪ್ರಕೃತಿಯಲ್ಲಿರೋ ಜೀವಿಗಳು. ಇಂದು ನಾವು ನೋಡೋ bridge, building, aircraft, communication system, eco friendly design ಇವೆಲ್ಲದಕ್ಕೂ ಇನ್ಸ್ಪಿರೇಷನ್ ಕೊಟ್ಟವರು ಪ್ರಕೃತಿಯ ಇಂಜಿನಿಯರ್ಸ್. ಇವತ್ತು ಈ ವಿಡಿಯೋದಲ್ಲಿ ಪ್ರಕೃತಿಯ engineering ಡಿಪಾರ್ಟ್ಮೆಂಟ್ಸ್ ಒಳಗೆ ನಾವೊಂದು ಜರ್ನಿ ಹೋಗೋಣ ಬನ್ನಿ. ಮೊದಲ ಡಿಪಾರ್ಟ್ಮೆಂಟ್ ಆರ್ಕಿಟೆಕ್ಚರ್ engineering. ನಾವು ಆರ್ಕಿಟೆಕ್ಚರ್ ಅಂದರೆ design, strength, space usage, beauty ಇವೆಲ್ಲ ಬ್ಯಾಲೆನ್ಸ್ ಆಗಿರಬೇಕು. ಇದನ್ನು ಪರ್ಫೆಕ್ಟಾಗಿ ಮಾಸ್ಟರ್ ಮಾಡಿದ ಕ್ರಿಯೇಚರ್ ಯಾರು ಗೊತ್ತಾ? ಹನಿಬಿ. ಹನಿಬಿ ಕಟ್ಟೋ ಹನಿಕೋಮ್ ನೋಡಿದ್ದೀರಾ? ಒಂದು ಸೆಲ್ ಹೆಕ್ಸಾಗನ್ ಶೇಪ್, ಸ್ಕ್ವೇರ್ ಅಲ್ಲ, ಸರ್ಕಲ್ ಅಲ್ಲ, ಹೆಕ್ಸಾಗನ್. ಯಾಕಂದರೆ hexagon shape minimum material use ಮಾಡಿ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಕೊಡುತ್ತೆ. No wastage, no weak points, perfect load distribution. Human architects ಇವತ್ತು stadium, bridges, space structures design ಮಾಡೋದು ಹನಿಕೋಮ್ ಪ್ಯಾಟರ್ನ್ ಇನ್ಸ್ಪೈರ್ ಆಗಿ. ಹನಿಬಿಗೆ ಆರ್ಕಿಟೆಕ್ಚರ್ ಡಿಗ್ರಿ ಇಲ್ಲ, ಆದರೆ ನೇಚರ್ನ ಫಾರ್ಮುಲಾ ಪರ್ಫೆಕ್ಟ್. ಮುಂದಿನ ಡಿಪಾರ್ಟ್ಮೆಂಟ್ ಏರೋನಾಟಿಕಲ್ engineering. ಇದನ್ನು ಕೇಳಿದರೆ aircraft, jet engines, wings design ನೆನಪಿಗೆ ಬರುತ್ತಲ್ವಾ? ಆದರೆ ನೇಚರ್ನ ಏರೋನಾಟಿಕಲ್ ಇಂಜಿನಿಯರ್ ಯಾರು? ಬರ್ಡ್ಸ್, ಪಕ್ಷಿಗಳು. ಈ ಪಕ್ಷಿಗಳ ಫ್ಲೈಟ್ ಸಿಂಪಲ್ ಅಲ್ಲ. ಲಿಫ್ಟ್, ಡ್ರ್ಯಾಗ್, ಥ್ರಸ್ಟ್, ಬ್ಯಾಲೆನ್ಸ್ ಇವೆಲ್ಲ ಫಿಸಿಕ್ಸ್ ರೂಲ್ಸ್ ಫಾಲೋ ಆಗಬೇಕು. ಬರ್ಡ್ ವಿಂಗ್ಸ್ ಕರ್ವ್ಡ್ ಡಿಸೈನ್ ಇರುತ್ತೆ, ಏರ್ ಫ್ಲೋ ಸ್ಮೂತ್ ಆಗಿ ಹೋಗುತ್ತೆ, less energy, more lift. Eagle high ಆಲ್ಟಿಟ್ಯೂಡಲ್ಲಿ ಹಾರುತ್ತೆ, ಹಮ್ಮಿಂಗ್ ಬರ್ಡ್ ಬ್ಯಾಕ್ವರ್ಡ್ ಫ್ಲೈ ಮಾಡುತ್ತೆ, migratory birds thousands of kilometers fuel refill ಇಲ್ಲದೆ ಟ್ರಾವೆಲ್ ಮಾಡ್ತವೆ. ಹ್ಯೂಮನ್ಸ್ ಏರೋಪ್ಲೇನ್ ಡಿಸೈನ್ ಮಾಡೋ ಮೊದಲು ಬರ್ಡ್ಸ್ನ ಅಬ್ಸರ್ವ್ ಮಾಡಿದರು. ನೇಚರ್ ಟೆಸ್ಟ್ ಮಾಡಿದ ಡಿಸೈನ್, ಹ್ಯೂಮನ್ಸ್ ಕಾಪಿ ಮಾಡಿದ ವರ್ಷನ್. ಇನ್ನೊಂದು department structural engineering. Heavy loads, underground system, stability ಇದರಲ್ಲಿ ಮಾಸ್ಟರ್ಸ್ ಯಾರು? ಇರುವೆಗಳು. ಇರುವೆ ಗೂಡು ನೋಡಿದರೆ ಸಿಂಪಲ್ ಮಣ್ಣಿನ ಗುಡ್ಡೆ ಅಂತ ಕಾಣಿಸುತ್ತೆ, ಅದರ ಒಳಗೆ entire city. Ventilation tunnels, load bearing chambers, flood proof design, temperature control. Ant colony collapse ಆಗೋದಿಲ್ಲ, ಅರ್ಥ್ಕ್ವೇಕ್ಗೆ ಅಡ್ಜಸ್ಟ್ ಆಗುತ್ತೆ, ರೈನ್ ಬಂದರೂ ಸರ್ವೈವ್ ಆಗುತ್ತೆ. Strength doesn't come from size, it comes from design.
ಮುಂದಿನ department material engineering. Strong materials, flexible materials, light weight but durable materials. ನೇಚರ್ನ best material engineer spider. Spider silk ಸ್ಟೀಲ್ಗಿಂತ strong, ರಬ್ಬರ್ಗಿಂತ flexible. Steel break ಆಗುತ್ತೆ, ರಬ್ಬರ್ ಸ್ಟ್ರೆಚ್ ಆದಮೇಲೆ ವೀಕ್ ಆಗುತ್ತೆ. ಸ್ಪೈಡರ್ ಸಿಲ್ಕ್ ಇವೆರಡನ್ನ ಕಂಬೈನ್ ಮಾಡುತ್ತೆ. Light weight, biodegradable, self repair capacity. Scientists ಈ ಆರ್ಟಿಫಿಷಿಯಲ್ ಸ್ಪೈಡರ್ ಸಿಲ್ಕ್ ಕ್ರಿಯೇಟ್ ಮಾಡೋದಕ್ಕೆ ತುಂಬ ದಶಕಗಳಿಂದ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. Nature already perfected it. ಈ ಸ್ಪೈಡರ್ ಸುಮ್ಮನೆ ರ್ಯಾಂಡಮ್ ಆಗಿ ವೆಬ್ನ ಕಟ್ಟಲ್ಲ, ಅದು ಟೆನ್ಷನ್ ಇಂಜಿನಿಯರಿಂಗ್ನ ಕ್ಯಾಲ್ಕುಲೇಟ್ ಮಾಡಿ ಡಿಸೈನ್ ಮಾಡುವಂಥದ್ದು. ಮುಂದಿನ ಡಿಪಾರ್ಟ್ಮೆಂಟ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್. ಸಮುದ್ರದ ಆಳದಲ್ಲಿ ಕಣ್ಗಳು ಕೆಲಸ ಮಾಡೋದಿಲ್ಲ, ಅಲ್ಲಿ ಕೆಲಸ ಮಾಡೋದು sound. Dolphin dolphins sound waves use ಮಾಡಿ ಕಮ್ಯುನಿಕೇಟ್ ಮಾಡ್ತವೆ. ಎಕೋಲೊಕೇಶನ್, ಅವು ಸೌಂಡ್ನ ಕಳಿಸ್ತವೆ, ಎಕೋನ ರಿಸೀವ್ ಮಾಡ್ಕೊಳ್ತವೆ. ಸೊ ಇದರಿಂದ ಡಿಸ್ಟೆನ್ಸ್, ಸೈಜ್, ಮೂವ್ಮೆಂಟ್ನ ಅರ್ಥ ಮಾಡ್ಕೊಳ್ತವೆ. ಡಾರ್ಕ್ ಓಷನ್ ವಾಟರ್ನಲ್ಲಿ ಕಣ್ಗಳು ಯೂಸ್ ಆಗಲ್ಲ, ಈ ಸೌಂಡೇ ಅವ್ರಿಗೆ ಸಿಗ್ನಲ್ ಆಗುತ್ತೆ. ಪ್ರತಿಯೊಂದು ಡಾಲ್ಫಿನ್ ಒಂದು ಯೂನಿಕ್ ಸೌಂಡ್ ಸಿಗ್ನೇಚರ್ನ ಹೊಂದಿರ್ತವೆ. ಇದರಿಂದ ಅವು ಕಮ್ಯುನಿಕೇಟ್ ಮಾಡ್ತವೆ. ಮನುಷ್ಯರು ಸೋನಾರ್ ಟೆಕ್ನಾಲಜಿ ಡೆವಲಪ್ ಮಾಡೋ ಮೊದಲು ಡಾಲ್ಫಿನ್ಸ್ ಆಲ್ರೆಡಿ ಇದನ್ನ ಮಾಸ್ಟರ್ ಮಾಡಿದ್ದಾವೆ. ಮುಂದಿನ department mechanical engineering. Machines, joints, motion, flexibility. ನೇಚರ್ನ mechanical engineer octopus. No bones, still incredible control. ಅದರ ಪ್ರತಿಯೊಂದು ಕೈ ಕೂಡ ಇಂಡಿಪೆಂಡೆಂಟ್ ಆಗಿ ವರ್ಕ್ ಮಾಡುತ್ತೆ. ಗ್ರಿಪ್ಪಿಂಗ್, ರೊಟೇಟಿಂಗ್, ಸ್ಟ್ರೆಚಿಂಗ್, ಇದೊಂಥರ living robotic arms. Octopus squeeze ಆಗಿ ಒಂದು ಸಣ್ಣ ಹೋಲ್ನಲ್ಲಿ ಕೂಡ ಪಾಸ್ ಆಗುತ್ತೆ. ರೋಬೋಟಿಕ್ಸ್ ಇಂಜಿನಿಯರ್ ಆಕ್ಟೋಪಸ್ ಸ್ಟಡಿ ಮಾಡಿ ಸಾಫ್ಟ್ ರೋಬೋಟಿಕ್ ಡಿಸೈನ್ ಮಾಡ್ತಿದ್ದಾರೆ. Nature already built it. ಮುಂದಿನ department environmental engineering. Energy efficiency, climate adaptation, sustainability. ನೇಚರ್ನ environmental engineer penguin. Extreme cold, minus temperatures, harsh winds, but penguin body design saves energy. Fat layer insulation, compact body shape heat ಲಾಸ್ನ reduce ಮಾಡುತ್ತೆ. ಯಾವುದೇ ಹೀಟರ್ ಇಲ್ಲ, ಜಾಕೆಟ್ ಇಲ್ಲ, ಆದರೂ ಇವು ಬದುಕ್ತವೆ. Nature thinks long term. ಇಷ್ಟೆಲ್ಲ ಇಂಜಿನಿಯರ್ಸ್ ನೋಡಿದ ಮೇಲೆ ಒಂದು ಕ್ವಶನ್ ಬರುತ್ತೆ, ನೇಚರ್ ಮಿಸ್ಟೇಕ್ ಮಾಡುತ್ತಾ? Almost never, because nature designs are tested for millions of years. Human engineering trial and error, nature engineering survival and evolution. Nature doesn't build fast, but builds right. ಪ್ರಕೃತಿಯನ್ನು ನೋಡೋ ದೃಷ್ಟಿ ಬದಲಿಸಿ, ಅದು ನಮ್ಮ ಅತಿ ದೊಡ್ಡ ಗುರು. Nature is the greatest engineer and we are still learning. ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.